ಧನ್ಯೋಸ್ಮಿ, ಒಳ್ಳೇದಾಗ್ಲಿ.
ಮಾಡ್ಬಾರ್ದು ಅನ್ನೋದೇನ ರೂಲ್ಸ್ ಐತಿ?
ರೂಲ್ಸ್ ಐತಿ.
ಈಗ ಮಾಡ್ತೀನಿ ನೋಡಿ ಬಾ.
ಇಬ್ರು.
ಅವ ಇವನ್ ಬೆನ್ ನೀವು.
ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ ಗಿಲಿಗಿಲಿ ಆಡಿ ಅನ್ಕ, ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಕ್ಲಾರಿಟಿ ಕೊಡೋದು ಅಥವಾ ಕ್ಲಾರಿಫೈ ಮಾಡೋದು ಈ ಮನೇಲಿ ಅವ್ರು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ.
Bigg Boss Kannada season ಹನ್ನೊಂದರ ನಿನ್ನೆಯ ಎಪಿಸೋಡಲ್ಲಿ ಸಾಕಷ್ಟು ವಿಚಾರಗಳು ನಡೆದಿದೆ. ಬೆಳ್ಳಂಬೆಳಿಗ್ಗೆ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನು ನೋಡಿ ಮನೆ ಮಂದಿ ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಓಪನ್ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇನ್ನಷ್ಟು ಬಿಸಿ ಹೆಚ್ಚಿಸಿದೆ ಅಂತಾನೆ ಹೇಳಬಹುದು. ಹಾಗೆ ನಿನ್ನೆಯ ಎಪಿಸೋಡಲ್ಲಿ ನಾಮಿನೇಟ್ ಮಾಡಿದ್ದಕ್ಕೆ ಗೌತಮಿ ಹಾಗೂ Ugramm Manju ಅವರು Trivikram, ಮೋಕ್ಷಿತ ಹಾಗೂ ಐಶ್ವರ್ಯ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ನು ಮಂಜು ಅವರು ಐಶ್ವರ್ಯ ಅವರನ್ನ ಅಣ್ಣ ಅಂತ ಕರಿಬೇಡಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಒಟ್ಟಾರೆ ಟಾಸ್ಕ್ ಶುರು ಆಗೋದಕ್ಕಿಂತ ಮುಂಚೆನೆ ಮನೆ ಮಂದಿಯಲ್ಲಿ ಓಪನ್ ನಾಮಿನೇಷನ್ ಜಗಳಗಳು ನಡೆದಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯೊಂದು ಪ್ರೋಮೋ ಒಂದನ್ನ ಬಿಡುಗಡೆ ಮಾಡಿದೆ. ಇವತ್ತಿನ ಎಪಿಸೋಡ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಹೈಲೈಟ್ಸ್ ಗಳನ್ನ ಈ ಪ್ರೋಮೋದಲ್ಲಿ ನಾವು ನೋಡಬಹುದು. ನಾಮಿನೇಷನ್ ವಿಚಾರಕ್ಕೆ ಭವ್ಯ ಅವರು hanumanthu ಅವರ ಹೆಸರನ್ನ ಸೂಚಿಸ್ತಾರೆ. hanumanthuಗೆ ಕ್ಲಾರಿಟಿ ಇಲ್ಲ ಅನ್ನೋ ವಿಚಾರಕ್ಕಾಗಿ hanumanthuನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ಎಲ್ಲರೂ ಬಿದ್ದು ಬಿದ್ದು ನಗುವುದಂತೂ ಗ್ಯಾರಂಟಿ. ಯಾಕಂದ್ರೆ hanumanthu ಧನ್ರಾಜ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಫನ್ ಆಗಿದೆ. ಇತಿಹಾಸ ಸೃಷ್ಟಿ ಮಾಡಿಯೇ ಬಿಟ್ರು ಧನ್ರಾಜ್ hanumanthu ಅನ್ನೋ ಕ್ಯಾಪ್ಷನ್ನ ಒಂದು ಪ್ರೋಮೋದಲ್ಲಿ ಧನ್ರಾಜ್ hanumanthu ಇಬ್ಬರೂ ಒಟ್ಟಿಗೆ ಬಾತ್ರೂಮ್ಗೆ ಹೋಗೋದನ್ನ ನೋಡಬಹುದು. ಇದನ್ನ ನೋಡಿದ ಸ್ಪರ್ಧಿಗಳೆಲ್ಲ ದಿಗ್ಭ್ರಮೆಗೊಂಡಿದ್ದಾರೆ. ಗೋಲ್ಡ್ ಸುರೇಶ್ ಅವರಂತೂ ಬಿದ್ದು ಬಿದ್ದು ನಕ್ಕಿದ್ದಾರೆ. ಇಂತಹ ಒಂದು ಘಟನೆ ಇವತ್ತಿನ ಎಪಿಸೋಡಲ್ಲಿ ನಾವು ನೋಡಬಹುದಾಗಿದೆ. ಒಟ್ಟಾರೆ ಇವತ್ತಿನ ಎಪಿಸೋಡ್ ಕುತೂಹಲ ಸೃಷ್ಟಿಸಿರೋದಂತೂ ಗ್ಯಾರಂಟಿ.